ಇಡೀ ಮನೆಯ ಮಂದಿ ಮಲಗ್ಯಾರ ಪಾಪ. ಅವನು ಮಲಗ್ಯಾಳ. ಮತ್ತು ಯಾರಿಗಾರ ಒಬ್ರಿಗೆ ಹೇಳಿ ಹೋಗಬೇಕಲ್ಲ, ಅವನ್ನ ಎಬ್ಬಿಸಿ ಹೇಳೋಕಿನಿ. ಯವ್ವ, ಬೇ ಯವ್ವ. ಬೆಳಗ ಮುಂಜಾನೆ ನಿದ್ದಿ ಜೋರಿರುತ್ತೆ ಪಾಪ. ಯವ್ವ, ಬೇ ಬೇ ಯವ್ವ.
ಏನಾತ? ಯಾಕ್ಲ, ಏನಾತ್ಲ ಸುರೇಶ? ಹಂಗೆ ಕೆಬ್ಸಕತ್ತೀಯ ಯಪ್ಪ, ಏನಾತ?
ಏನಿಲ್ ಬೇವ, ಮತ್ತ ಆಕಿನ್ನ ಕರ್ಕೊಂಬರ್ಬೇಕಲ್ಲ ಬಿಕ್ನಾಸಿನ, ಅದಕ್ಕೆ ಕರ್ಕೊಂಬರಕ ಆಕಿ ಊರಿಗೆ ಹೊಂಟಿದ್ದೆ.
ಅಲ್ಲ, ಏಟಾಗೈತಿ ಟೈಮ್?
5:30 ಆಗೈತಿ.
ಈಗ ಯಾ ಬಸ್ ಇರ್ತಾವಲ್ಲ ಯಪ್ಪ 5:30ಗೆ ನಿನಗ? ಆ ಈಗ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಹೋಗ್ಬೇಕಿಲ್ಲ?
ಇಲ್ ಬೇ, ಅದು ಬೆಂಗಳೂರು ಬಸ್ ಐತಲ್ಲ, ಹೊಳಲೂರು ಬೆಂಗಳೂರು, ಅದಕ್ಕೆ ಹೊಕ್ಕಿನ ತಗೋನ.
ಹೋಗಯಪ್ಪ. ಏನು ಇಷ್ಟ್ಲೋಗ್ ಹೋಗೋದೇನೈತಿ? ಏನು ದೂರ ಐತಾ ಆಕೆ ಊರು? ಒಂದು ತಾಸ್ನಾಗ ಹೋಗಿ ಒಂದು ತಾಸ್ನಾಗ ಬರ್ತಿದ್ದಿ. ಅವ್ರ ಪಂಚಾಯತಿ ಕೂಡದ ಒಂದು 11 12 ಆಗತ್ತ, ಆಟತನತ್ಲೆ ಬರ್ತಿದ್ದಂತ ಬಿಡು, ಇನ್ನೊಂದಿಟ್ಟು ಬಿಟ್ಟು ಹೋಗಂತೆ ಅಂತ.
ಬ್ಯಾಡ ತಗೋಬೇವ, ಮತ್ತು ಆಮೇಲೆ ನಮ್ಮಿಂದ ಲೇಟ್ ಆತು, ಪಂಚಾಯತಿಯವ್ರಿಗೆ ಎಲ್ಲರಿಗೂ ತೊಂದರೆ ಆತು ಅಂತಂದು ಸುಮ್ಮನೆ ಬೇಡ. ಅದು ಎದಕ್ಕೆ ಬೇಕು? ಒಂದು ಕೆಲಸ ಮಾಡ್ತೀನಿ ನಾನು, ಹಿರಿಯರು ಎಲ್ಲರೂ ಕೂಡತ್ಲಿಗೆ ಬಂದ್ಬಿಡ್ತೀನಂತ ಅಂದ್ರ ನಾ ಹೋಗಿ ಬರ್ತೀನಿ ತೋ, ನೀನೊಂದು ಇಟ್ಟು ಮಕ್ಕೋ.
ಹ್ಞೂ ಆತು ತಡಿ, ಒಂದಿಟ್ಟು ಚಾರ ಮಾಡ್ತೀನಿ ನಾನು. ಇನ್ನೇನು ಮಕ್ಕೊಳ್ಳಿ, ಆಗಲೇ 5:30 ಆಗೈತೆ ಅಂತಿದ್ದಿ. ಇನ್ನು ಹುಡುಗಿ ಗೀತಾವ್ ಎದ್ದು ನಿಂದ್ರತ್ತ ಕೆಲಸ ಮಾಡಕ. ತಡಿಯಪ್ಪ ಒಂದಿಟ, ತಡಿಯಪ್ಪ ಒಂದಿಟ್ಟು ಚಾ ಮಾಡ್ತೀನಿ ತಡಿ. ನಮಗೂ ವಯಸ್ಸೈತಲ್ಲ, ಮುಂಜಾನೆ ಎದ್ದು ಅಬ್ಬಬ್ಬಬ್ಬಬ್ಬಬ್ಬ ಸೊಂಟ, ಅಯ್ಯಯ್ಯೋ ಯಪ್ಪ ಪರಮಾತ್ಮ.
ಏ ಬ್ಯಾಡ ತಗೋಬೇವ, ನನಗೆ ಚಾ ಏನು ಬೇಡ, ನೀನೊಂದಿಟ್ಟು ಹೊತ್ತು ಹೊಳ್ಳಾಡ, ನಾನು ಹೋಗಿ ಪಟ್ಟನ್ ಹೋಗಿ ಕರ್ಕೊಂಬರ್ತೀನಿ. ಅಲ್ಲೇ ಹೆಂಗೋ ಇದ್ರಾಗ ಬಸ್ ಸ್ಟ್ಯಾಂಡ್ನಾಗ ಶಿವಪ್ಪಣ್ಣಂದು ಐತಲ್ಲ ಹೋಟ್ಲ್, ಆತ ಎದ್ದಿರ್ತಾನ, ಲಘು ಎದ್ದಿರ್ತಾನ. ಅಲ್ಲೇ ಒಂದಿಟ್ಟು ಚಾ ಕುಡ್ದು ಒಂದು ಪ್ಲೇಟ್ ಪೂರಿಯರ ಇಲ್ಲ ಅಂದ್ರೆ ಸೂಸ್ಲಾರ ತಿಂದು ಹೊಕ್ಕಿನಂತ. ನೀನೊಂದಿಟ್ಟು ಹೊಳ್ಳಾಡ.
ಆತು ಅಪ್ಪ, ತಿನ್ಕೋ ಒಂದಿಟ್ಟು ಏನ್ರ ತಿಂದ ಹೋಗು. ಮೊದ್ಲ ಭಾಳ ತಂಡ ಐತ್ ನೋಡು, ಕಿವಿಗೆ ಏನ್ರ ಕಟ್ಟಿಗೆ ಆಗ್ಬೇಕು. ಮುಂಜಾನೆ ಹೊಂಟಿದಿ, ಹೊರಗೆ ಭಾಳ ತಂಡ ಆಗತ್ತೆ ನೋಡು ಬಸ್ನೇ ಹತ್ತತ್ಲೆ. ಏನ್ರ ಇಟ್ಕೊಂಡೇನ ಕಿವಿ ಕಟ್ಕೊಂಡು? ಅವು ಏನೋ ಬರ್ತಾವಲ್ಲ, ಹಾಕ್ಯಂಡ್ ಅಡ್ಡಾಡ್ತಿರಲ್ಲ ತೆಲಿಗೆ ಕಿವಿಗೆ, ಐತನ ಅದು ಮಫ್ಲರ್ ನೆಂತದು?
ಹ್ಞೂ ಯವ್ವ, ಐತಾಳ, ನನ್ನ ಹತ್ರ ಮಫ್ಲರ್ ಐತಿ, ಹಾಕ್ಕೊಂತೀನಿ. ನೀನೊಂದಿಟ್ಟು ಹೊಳ್ಳಾಡ.
ಹ್ಞೂ, ಪೇಚಾಡ್ಕೊಂಡು ಕುಂದ್ರ ಬೇಡಪ್ಪ, ಜಗಳ ಮಾಡ್ಕೊಂಡು ಕುಂದ್ರಕ್ಕೆ ಹೋಗ್ಬೇಡ, ಸೊನ್ನಿಲೆ ಕರ್ಕೊಂಡು ಬಂದ್ಬಿಡು. ಏನು ಹಂಗ ಹೋಗು ಮುಂದಾಗ ಬಾಗ್ಲು ಒಂದಿಟ್ಟು ಮುಂದೆ ಅನ್ಕೊಂಡಾಗಪ್ಪ, ಇನ್ನೊಂದಿಟ್ಟು ಅಡ್ಡಕ್ಕಿ ನಾನು.
ಹ್ಞೂ ಯವ್ವ, ಅದ ತಂಡಿ ಭಾಳ ಐತಿ ಈಗ, 6:30 7ಕ್ಕೆ ಎದ್ದೇಳುವಂತೆಂತ. ಮೊದ್ಲ ನೋಡಲ್ಲಿ ಎಂತ ಪರಿ ಗಡ್ರ ಹಾಕೈತಿ, ಮಾಡ ಅಂದ್ರ ಮಾಡಾಗೈತಿ. ಅದ್ ಎದಕ್ಕ ಏನ, ನಿನ್ನೆ ಹನಿನ ಉದ್ರಿತಂತ, ಅದಕ್ಕ ಇಂಥ ಪರಿ ತಂಡಿ ಐತಿ. ನೀನೊಂದಿಟ್ಟು ಮಕ, ನಾ ಹೋಗಿ ಕರ್ಕೊಂಬರ್ತೀನಿ ಅಕ್ಕಿನ.
ಹ್ಞೂಪ್ಪ, ಆತು ಹೋಗು. ಯಪ್ಪ.
ಹ್ಮ್ ಇದು ಯಾರು ಕಾಲು? ಓ ಅಣ್ಣಾರ, ಬರ್ರಿ. ಏನ್ರಿ ನೀವು ಇಷ್ಟು ಲಘು ಬಂದ್ಬಿಟ್ಟಿರಲ್ಲ, ಬರ್ರಿ ಬರ್ರಿ.
ಅದಳನ್ರಿ ಈಕಿ ಮನ್ಯಾಗ?
ಹ್ಞೂ ರೀ ಅಣ್ಣಾರ, ಅದಾಳ್ರಿ. ಮನೆಗೆಲ್ಲಾರ ಆರಾಮದಾರಿಲ್ರಿ? ಇಷ್ಟು ಲಘು ಬಂದ್ರಲ್ಲ, ಅದಕ್ಕೊಂದಿಟ್ಟು ಗಾಬರಿ ಆತಷ್ಟೇ ರೀ.
ಹ್ಞೂ ರೀ ಅಕ್ಕರ, ಎಲ್ಲಾರು ಮನ್ಯಾಗ ಆರಾಮದಾರ್ರಿ. ಈಕೆ ಅದಾಳಲ್ರಿ?
ಹ್ಞೂ ರೀ, ಹ್ಞೂ ರೀ, ಅದಾಳ್ರಿ. ಯಾಕ್ರಿ ಅಣ್ಣಾರ, ಏನಾತ್ರಿ? ಏನಾರ ತೊಂದರೆ ಆಗೈತೇನ್ರಿ ಮನ್ಯಾಗ?
ಏನಿಲ್ರಿ, ಎಲ್ಲ ಆರಾಮದೀವ್ರಿ. ಅದನ್ನ ಆಕಿನ್ನ ಒಂಚೂರು ಊರಿಗೆ ಕರ್ಕೊಂಡು ಹೋಗ್ಬೇಕಾಗಿತ್ರಿ, ಅದಕ್ಕ ಬಂದೆ. ಅತ್ತಿಯರು ಮಾವರು ಎಲ್ಲಾರು ಅದಾರಲ್ರಿ ಮನ್ಯಾಗ?
ಹ್ಞೂ ರೀ, ಎಲ್ಲಾರು ಅದಾರ. ಇವರು ಇವತ್ತೇನು ಹೊಲಕ್ಕೆ ಹೊಂಟಿಲ್ಲ, ಏನೂ ಇಲ್ಲ ಅಂತ ಕೆಲಸ ಅಂತಂದು ಇವರು ಇನ್ನೂ ಮಕ್ಕೊಂಡಾರ್ರಿ. ಅದಕ್ಕೆ ನಾನು ಒಂದಿಟ್ಟು ತಡ ಮಾಡಿ ಎದ್ದೀನಿ ರೀ. ಇಲ್ಲಾಂದ್ರೆ ನಾನೆಲ್ಲಿ ಸೂರ್ಯ ನೆತ್ತಿ ಮೇಲೆ ಬಂದ್ಮ್ಯಾಗ ಹೇಳ್ತೀನಿ ರೀ. ನಾನು ಲಘುನ ಹೇಳ್ತಿದ್ದೆ, ಮತ್ತು ಹುಡುಗರಿಗೂ ಸಾಲಿಲ್ಲಲ್ರಿ. ಮತ್ತು ಹಾಗಾಗಿ ನಾನು ಒಂದಿಟ್ಟು ತಡ ಮಾಡಿ ಎದ್ದೀನಿ ರೀ. ನಡ್ರಿ ಒಳಗೆ ನಡ್ರಿ ನೀವು. ನಾ ಇದೊಂದಿಟ್ಟು ಕಸ ಅಂದು ಅಂಗ್ಳಕ್ಕೆ ನೀರಾಕಿ ರಂಗೋಲಿ ಹಾಕಿ ಬರ್ತೀನಿ. ಒಳಗೋರಿ ನೀವು. ಅತ್ತಿ ಇರೋದಾರ ನೋಡ್ರಿ, ಎದ್ದಾರ ಅವರು. ಏ ಒಂದಿಟ್ಟು ಕರ ಬಿಡು ಬಾರ ಯವ್ವ, ಹಾಲು ಕರ್ಕೊಂಡ್ ಬರ್ತೀನಿ ಚಾಕ. ಸುಕನ್ನಿ, ಏ ಸುಕ್, ಅಯ್ಯ ತಮ್ಮರ ಬರ್ರಿ, ಯಾವಾಗ ಬಂದ್ರಿ? ಏನಾತ್ರಿ?
ಏನಿಲ್ರಿ ಅತ್ತಿಯರ, ಅದ ಈಕಿನ್ನ ಕರ್ಕೊಂಡು ಹೋಗಿ ಬಂದಿದ್ದೀನ್ರಿ.
ಚಲೋ ಆತಲ್ರಿ ತಮ್ಮರ, ಬರ್ರಿ ಒಳ ಬರ್ರಿ. ಅದಾಳ ಬರ್ರಿ, ಆಕಿನ್ನು ಮುಕ್ಕೊಂಡಾಳ, ಎಬ್ಬಿಸ್ತೀನಿ ಬರ್ರಿ, ನೀವು ಒಳ ಬರ್ರಿ. ಏ ಸುಕನ್ನಿ, ಹೋಗು ಒಂದಿಟ್ಟು ಕರ ಬಿಟ್ಟು ಬಡ ಬಡ ಹಾಲು ಕರ್ಕೊಂಬಾ, ಚಾ ಮಾಡುವಂತೆ ಅಂತ ಹೋಗು. ಹ್ಞೂ ಬೇ ಅತ್ತಿ, ಆತ್ ತಡಿ ಬಿಟ್ಟು ನಾನೆಲ್ಲ ಹಾಲು ಕರಿತೀನಿ, ನೀ ಚಾ ಕಿಡುವಂತೆ ಅಂತ. ಬಾ ತಮ್ಮ, ಒಳ ಬರ್ರಿ.
ಆಕಿನ್ನ ಒಂಚೂರು ಕರ್ರಿ, ಲಘು ಊರ್ ಕಡೆಗೆ ಹೋಗ್ಬೇಕು. ಅಂದಂಗ ನೀವು ಮಾವರು ಬರ್ರಿ.
ಮತ್ತ ನಾವು ಬರ್ಬೇಕ್ರಿ ತಮ್ಮರ? ಯಾಕ್ರಿ ತಮ್ಮರ, ನನಗಂಕರು ಭಾಳ ಖುಷಿ ಆತು ನೀವು ವಾಪಸ್ ನಿಮ್ಮ ಹೆಂಡತಿನ ಕ್ಷಮಿಸಿ ಕರ್ಕೊಂಡು ಹೊಂಟಿರಂತಂದು ಅನ್ಕೊಂಡೆ. ಈಗ ಹಿಂಗ್ಯಾಕೆ ಅನ್ನಕತ್ತೀರಿ? ಇನ್ನೇನ್ ಸಮಸ್ಯೆ ಆಗೈತ್ರಿ ತಮ್ಮರ? ನೀವು ಮುಂಜಿ ಮುಂಜಾನೆ ಬಂದಿರಂದ್ರ ನನಗೆ ಯಾಕ ಒಂಚೂರು ಗಾಬರಿನ ಆಕತೈತ್ರಿ. ಊರಾಗ ಎಲ್ಲಾರು ಆರಾಮದಾರಲ್ರಿ?
ಅತ್ತಿಯರ, ನಾವೆಲ್ಲಾರು ಆರಾಮದೀವ್ರಿ, ಏನಿಲ್ರಿ ವಿಷಯ. ಈಗ ನಿಮ್ಮ ಮಗಳು ಮಾಡಿರೋದು ಏನೇನೋ ಅದನ್ನೆಲ್ಲ ದಾರ್ಯಾಗ ಹೇಳ್ಕೊಂಡು ಹೋಕ್ಕಿನ್ರಿ. ನೀವು ಬಡ ಬಡ ನಿಮ್ಮ ಮಗಳು ಕರ್ಕೊಂಡು ನೀವು ಮತ್ತು ಮಾವರು ಬರ್ರಿ. ಯಾಕಂದ್ರ ಪಂಚಾಯತಿ ಕುಡ್ಸ್ಯಾರ ನಮ್ಮ ಊರಾಗ, ನಿಮ್ಮ ಮಗಳು ಅಲ್ಲಿ ಇರ್ಲೇಬೇಕು. ಈಗ ನನ್ನ ಮೇಲೆ ಅಪಾದನೆ ಬಂದೈತ್ರಿ. ನನಗನ್ನಕತ್ತಾರ್ರಿ, ಸತ್ತಂಗ ಅತ್ತಂಗ ಮಾಡಕತ್ತೀರಿ ನೀವಿಬ್ರು ಗಂಡ ಹೆಂಡತಿ ಅಂತಂದು. ಅದಕ್ಕ ನನಗ್ ತಲೆ ಕೆಟ್ಟ ಹೋಗೈತ್ರಿ, ನನಗ್ ಕೆಟ್ಟ ಹೆಸರು ಬಂದೈತ್ರಿ ಅತ್ತಿಯರ. ನಾನು ಇವನ್ನೆಲ್ಲ ತಡ್ಕೊಳಕ್ ನಾ ತಯಾರಿಲ್ರಿ. ಸುಮ್ನ ಮಾಡ್ದಿರೋ ತಪ್ಪನ್ನ ನನ್ನ ತಲೆ ಮೇಲೆ ಹೊತ್ಕೊಂಡು ನಾ ಅಡ್ಡಾಡಕ್ ಆಗಂಗಿಲ್ರಿ ಅತ್ತಿಯರ. ಹೌದ್ರಿ, ನಾನು ಏಟ ಮಾಡ್ಲಿ ನನ್ನ ಹೆಂಡತಿ ತಪ್ಪು ಮುಚ್ಕೊಂಡು ಹೋಗ್ಬೇಕು. ಆದ್ರ ಈಕಿ ಮಾಡಿರೋ ತಪ್ಪು ಮುಚ್ಕೊಂಡು ಹೋಗಂತವಲ್ರಿ.
ಈಗ ಮಾತ್ ಬ್ಯಾಡ್ರಿ, ದಾರ್ಯಾಗೆಲ್ಲ ಹೇಳ್ತೀನಿ ಏನೇನ ಆತನ್ನೋದು. ಕರೀರಿ ಆಕಿನ, ಆಕಿನ ಕರೀರಿ ಮೊದ್ಲು. ಆಕಿ ಈಗ್ಲೂ ಬುದ್ಧಿ ಬಂದಿಲ್ರಿ ಅತ್ತಿಯಾರ. ನೋಡ್ರಿ, ನಿಮ್ ಮನ್ಯಾಗ ಅದಾಳ, ತವ್ರ ಮನ್ಯಾಗ ಅದಾಳ, ಹ್ಯಾಗಂತಿಲ್ಲ ಏನಂತಿಲ್ಲ, ಇನ್ನ ಕಾಲ್ ಚಿಚ್ಕೆ ಮಕ್ಕಂಡಾಳ.
ಇಲ್ಲ ಬಿಡ ಯಪ್ಪ, ಯಾಕೆ ನನ್ನ ಮಗಳನ್ನ ಅಷ್ಟು ಹೊತ್ತು ಉರಿತಿ ನೀನು? ಆಕಿ ಮಕ್ಕೊಂಡ್ರಲ್ಲ ಎದ್ದೇಳಕ. ಈಗ ಬೆಳಗ ಮುಂಜಾನೆ ಕಣ್ಣು ಮುಚ್ಚಿ ಮಕ್ಕೊಂಡೈತ್ ನನ್ನ ಮಗಳು. ರಾತ್ರಿ ಎಲ್ಲ ಅಳಕತ್ತಿದ್ಲು, ಏನು ತಪ್ಪು ಮಾಡಿನ್ಯವ್ವ ನಾನು, ತಪ್ಪು ಮಾಡಿನ್ಯವ್ವ ನಾನು ಅಂತಂದು. ಈಗ ಬೆಳಗ ಮುಂಜಾನೆ ಒಂದಿಟ್ಟು ಕಣ್ಣು ಮುಚ್ಚಿತ್ ನೋಡು. ಅದಕ್ಕೆ ಇನ್ ಏನಕ್ಕಿ ನೆಬಸ್ಲಿ ಬಿಡು ಪಾಪ ಅಂತಂದು ನಾನು ಆಟ ಎದ್ದು ಬಂದೆ. ಈಗ ಮಕ್ಕೊಂಡಳ ಆಕಿ. ರಾತ್ರಿ ಮಕ್ಕೊಂಡಿದ್ರಲ್ಲಪ್ಪ ಲಘು ಹೇಳಕ್ ಸಾಧ್ಯ? ನೀನ ಹೇಳು.
ಅತ್ತಿಯಾರ, ಆಕಿನ ಕರೀರಿ, ಊರ್ ಹೊಂಟಿವಿ ಅಷ್ಟ.
ರೀ ರೀ, ಯಾವಾಗ ಬಂದ್ರಿ?
ನಾ ಯಾವಾಗ ಯಾಕ ಬರ್ಲಿ, ನಡಿ.
ಎಲ್ಲಿಗೆ?
ಇನ್ನೆಲ್ಲಿಗೆ, ನಮ್ಮೂರಿಗೆ.
ಖರೆ ಖರೆ ನಾನು ಕರ್ಕೊಂಡು ಹೋಗಿ ಬಂದಿರಾ? ಅತ್ತಿ ಮಾವ ಬೈಕ್ ಕಳ್ಸಿದ್ರಿಲ್ಲ ನಾನು ಕರ್ಕೊಂಬ ಅಂತ ಹೇಳಿ. ನಿಮ್ಮ ಅತ್ತಿ ನಿಮ್ಮ ಮಾವ ಕರೆ ಕಳ್ಸಿಲ್ಲವ, ಊರನರೇನ ಪಂಚಾಯತಿ ಕರ್ದಾರಂತ, ನಿನ್ನ ಕರ್ಕಂಬ ಅಂತ ಹೇಳ್ಯಾರಂತ ಊರನರ. ಅದಕ್ಕ ಮುಂಜಿ ಮುಂಜಾನೆ ಬಂದ ನಿನ್ ಗಂಡ. ಏನು, ಊರನರು ಪಂಚಾಯತಿ ಕುಡ್ಸ್ಯಾರ? ಎದಕ್ರಿ? ನಾನೇನ್ ಮಾಡೀನಿ?
ಅದನ್ನೆಲ್ಲ ನಿನಗ ದಾರ್ಯಾಗ ಹೋಗೋ ಮುಂದಾಗ ಹೇಳ್ತೀನಿ, ನಡಿ. ಈಗ ವಾಪಸ್ ಮತ್ತೆ ಇನ್ನೊಂದು ಅರ್ಧ ಗಂಟೆಗೆ ಬಸ್ ಐತಂತ ನಾ ಕೇಳ್ಕೊಂಡ್ ಬಂದೀನಿ. ವಸ್ತಿ ಬಸ್ ಎಲ್ಲ ವಾಪಸ್ ಹೋಗಿರ್ತಾವಲ್ಲ, ಹೊಕ್ಕವು. ಬಡ ಬಡ ತಯಾರಾಗಿ ನಡಿ. ಇನ್ನ 10 ನಿಮಿಷ ಬಾ ನೀನು, ಬಸ್ ಸ್ಟ್ಯಾಂಡ್ಗೆ ಹೋಗೋಣ. ನಿಮ್ಮ ಅವ್ವಾರು ನಿಮ್ಮ ಅಣ್ಣಾರು ಅಷ್ಟ್ರು ಬರ್ತಾರ, ಹೊಂಟೀವಿ ಈಗ ಅಷ್ಟ.
ರೀ, ಮತ್ತೆ ಯಾಕ್ರಿ ಅವ್ವ ಅಣ್ಣ ಬರ್ಬೇಕು? ಏನಂತ ಹೇಳ್ರಿ, ನೀವು ಹೇಳ್ರಿ, ನಾ ಬರ್ತೀನಿ. ಇಲ್ಲಾಂದ್ರೆ ಖರೇನ ನಾ ಬರಲ್ಲ ಊರಿಗೆ.
ನಿಮ್ಮಪ್ಪರ್ತನ ನಿಮ್ಮಪ್ಪರ್ತನ ಸತ್ತನ ನಿಮ್ಮಪ್ಪ ಕುಣೆಗಿಟ್ಟಿರಲ್ಲ, ಆತ ಎದ್ದು ಬಂದು ನೀ ಮಾಡಿಯಲ್ಲ ಊರ್ ತುಂಬ ಸಾಲನ, ಅದನ್ನ ತೀರಿಸ್ತಾನ? ಹೇಳ, ಬಾಯ್ ಬಿಡು.
ತಮ್ಮರ, ಏನ್ ಹೇಳಕತ್ತೀರಿ ನೀವು? ಆಕೆ ಒಂದ್ ತಪ್ಪು ಮಾಡ್ಯಾಳ ಅಂತ ಹೇಳಿ ಎಲ್ಲಾನು ಈಕಿ ಮ್ಯಾಗ ಹಾಕ್ಬೇಡ್ರಿ. ಆಕೆ ಯಾಕ್ರಿ ಮಾಡ್ತಾಳ ಊರ್ ತುಂಬಾ ಸಾಲನ? ಏನೇ ಹೇಳಕತ್ತೀರಲ್ಲ ನೀವು?
ಮಾವರ, ಏನ್ರಿ ಇದು? ಓ, ಬಂದ್ರ್ಯಾ? ಎಲ್ಲ ಕೇಳಿಸ್ಕೊಂಡಿರಿ ಅನ್ಕೋತೀನಿ ನಾನು. ಮತ್ತೇನ್ರ ಹೇಳ್ಬೇಕನ್ರಿ? ಇಲ್ಲ ಇಲ್ರಿ, ನಾ ಎಲ್ಲ ಕೇಳಿಸ್ಕೊಂಡಿನಿ. ಅದ್ ಅಷ್ಟಕ್ಕೂ ನಿಮ್ ಹೆಂಡ್ತಿ ಯಾಕೆ ಸಾಲ ಮಾಡ್ತಾಳ ಅದನ್ನ ಹೇಳ್ರಿ ನೀವು. ಯಾಕ್ರಿ ಮಾವರ, ಮೊನ್ನೆರ 90,000ದ್ದು ಮಾತಾಡ್ಲಿಲ್ಲ, ಮರ್ತ್ ಬಿಟ್ರೇನ? ಅಲ್ರಿ ತಮ್ಮರ, ಅದ ಅವತ್ತ ನೀವು ಮಾತಾಡಿ ಎಲ್ಲ ಬಗೆಹರಿಸಿರಲ್ಲ, ಇನ್ನೇನೈತ್ ಹೇಳ್ರಿ. ಬಗೆಹರ್ಸಿನಿ? ನಾನ್ ಯಾವಾಗ ಬಗೆಹರ್ಸಿನ್ರಿ ಮಾವರ? ನಾ ಏನ್ ಬಗೆಹರ್ಸಿಲ್ರಿ. ನಾನಂತರೂ ಸ್ವಚ್ಛ ಹೇಳ್ಬಿಟ್ಟಿನಿ, ಕೇಳ್ರಲ್ಲ ಅತ್ತಿಯರ್ನ. ಆ 90,000ನ ನಿಮ್ ತಂಗಿನ ಕಟ್ಬೇಕು, ನಾನಂತರೂ ಒಂದ್ ರೂಪಾಯಿನೂ ಕಟ್ಟೋದಿಲ್ಲ. ನಾ ಹೇಳಿ ಕೈ ತೊಳ್ಕೊಂಡ್ ಕುಂತೀನಿ ನಾನು. ಈಗ ಅದ್ರದ್ದಲ್ರಿ, ಈಗ ಅದ್ರದ್ದು ಮಾತಾಡ್ತಾರ ಊರಾಗ. ಈಕಿ ಕೈಗಡ ಇಸ್ಕೊಂಡಿರೋದು ಅವೆಲ್ಲ ಅದಾವ್ರಿ ಅಲ್ಲಿ. ಅವ್ರು ಓಸ್ರು ಆಮೇಲೆ ಅದು ಇದು ಮಾಡ್ತೀನಿ ಅಂತ ಹೇಳಿ ಅವ್ರು ಇವ್ರ ಮನೆಗೆ ಹೋಗಿ ಮಾತಾಡಿ ಮಾತಾಡಿ ಅಷ್ಟ್ ಸಾವಿರ, 3,000, 4,000, ಇಷ್ಟು ಸಾವಿರ, ಅಷ್ಟ್ ಸಾವಿರ ಅಂತ ಇಸ್ಕೊಂಡ್ ಬಂದಾಳ್ರಿ. ಅವೆಲ್ಲ ಸೇರಿ ದೊಡ್ಡದಾಗೈತ್ರಿ ಅದೀಗ ಗುಡ್ಡ. ಬರ್ರಿ, ಅಲ್ಲಿ ಊರಾಗ ನಮ್ಮ ಎಲ್ಲಾರು ಊರ್ ಹಿರಿಯರು ಅಷ್ಟ್ರು ಸೇರಿ ಮಂದಿ ಕೂಡ್ಸ್ಯಾರ್ರಿ, ಪಂಚಾಯತಿ ಕರ್ದಾರ, ನಡ್ರಿ.
ಏನ್ಲೇ ಇದು? ಆ? ದಿನಾನು ಬರಕತ್ನಲ್ಲಿ ನಿನ್ ಗಂಡ ದಿನಾನು ಬರ್ತಾನ, ನಮ್ಮ ಇಬ್ಬರನ್ನೂ ಕರ್ಕೊಂಡು ಹೋಗ್ತಾನ, ದಿನಾನು ಬರ್ತಾನ, ನಮ್ಮ ಇಬ್ಬರನ್ನೂ ಕರ್ಕೊಂಡು ಹೋಗ್ತಾನ. ಏನ್ ನಡ್ದೈತ್ಲೆ ಇಲ್ಲಿ? ಆ? ನಂಗೂ ಗೊತ್ತಾಗೋಲ್ದು ಬೇಯವ್ವ. ಸಾಕು, ನಾಟಕ ಮಾಡ್ಬೇಡ, ಅಳಬೇಡ, ಬಾಯಿ ಮುಚ್ಚದನ್ನ ಹೇಳು. ಖರೇನ ಸಾಲ ಮಾಡಿಯ ನೀನು ಊರ್ ತುಂಬಾ?
ಅಕ್ಕಿನ ಏನ್ ಕೇಳ್ತೀರಿ ನೀವು? ಇಲ್ಲಿ ನಿಂತ ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಿ? ನಡ್ರಲ್ಲಿ ಪಂಚಾಯತಿ ಕಟ್ಟಿಗೆ ನಮ್ಮ ಊರಾಗ ಎಲ್ಲ ಕೂಡ್ಯಾರೀಗ. ಅದಕ್ಕ ಮುಂಜೆ ಮುಂಜಾನೆ ಹೇಳತ್ಲೆ ಬಂದಿ ನಾನು. ಬರ್ರಿ.
ನಾನ್ ಬರಲ್ಲ ಊರಿಗೆ. ನಾನ ಕುತ್ತಿಗೆ ಬಿಡ್ತೀನಿ ಸರಿ ನಿಂದು ಹೇಳಕತ್ತಿ ನಾನು. ಕರೆ ಬಗಳು.
ಅತ್ತಿಯರ, ನಾ ಹೊರ ನಿಂತಿರ್ತೀನಿ, ಬರ್ರಿ ಲಗುನ, ಹೊತ್ತಾಗತ್ತ. ನಿಂತ ಕರ್ಕೊಂಬ ಅಂತ ಹೇಳ್ಯಾರಿ ನಮ್ಮೂರಾಗ ಹಿರಿಯರು. ಇಲ್ಲ ಅಂದ್ರೆ ಅವರು ಭಾಳ ಮುಂದಕ್ಕೆ ಹೋಗ್ಕಾರಿ. ಮತ್ತೆ ಈಗ ನಾನೊಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟೀನಿ. ಅವ್ರು ಕೊಟ್ರಂದ್ರೆ ಭಾರಿ ಕಷ್ಟ ಆಗತ್ರಿ. ನಾನಂತರೂ ನನಗೆ ಕರ್ಮ, ಬ್ಯಾರೆ ದಾರಿ ಇಲ್ದ ವಾಪಸ್ ತಗೊಂಡಿನಿ ಕಂಪ್ಲೇಂಟ್. ಅವ್ರು ತಗೊಳದಲ್ರಿ, ಭಾಳ ವಜ್ಜಾಗತ್ ಮುಂದ. ನಾ ಕಾಯ್ತಿರ್ತೀನಿ ರೀ, ಬರ್ರಿ ಹೋಗೋಣ. ಮಾವರ್ನ ಕರ್ಕೊಂಡು ನೀವು ಬರ್ರಿ.
ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ ರೀ. ಮತ್ತೇನ್ರಿ ಸಮಾಚಾರ? ಎಲ್ಲ ಸೌಖ್ಯ ಅಲ್ಲೇನ್ರಿ? ಏನಿಲ್ಲ, ಒಂದಿಷ್ಟು ಹಾಯ್ ಸೆಷನ್ನು, ಅದಕ್ಕೋಸ್ಕರ ಒಂದಿಷ್ಟು ಹಾಯ್ ಹೇಳ್ಬಿಡೋಣ. ಮುಸ್ಕಾನ್ ಅವರೇ ಹಾಯ್ ರೀ ನಿಮ್ಗೆ. ಮತ್ತು ಸಾನಿಯಾನವರು ಬೆಂಗಳೂರಿಂದ ಹಾಯ್ ಹೇಳಿದ್ರು, ಸಾನಿಯಾ ಅವರೇ ಹಾಯ್. ಆಮೇಲೆ ಸುಮಿತ್ರಾ ಅವ್ರಿಗೆ ಹಾಯ್, ಸುಜಾತ ಅವರೇ ಹಾಯ್. ಲೋಕೇಶ್ ಅವ್ರದ್ದು ಬರ್ಡೇ ಇತ್ತಂತೆ ನಿನ್ನೆ, ನಾನು ವಿಡಿಯೋ ಮಾಡಿಟ್ಕೊಂಡಿದ್ದೆ, ಹಾಗಾಗಿ ವಿಶ್ ಮಾಡೋಕ್ಕಾಗಲಿಲ್ಲ. ಲೋಕೇಶ್ ಅವರೇ ಹ್ಯಾಪಿ ಬರ್ಡೇ ಟು you. ಮತ್ತು ನೆಕ್ಸ್ಟು ಯಾರು ಇಲ್ಲ ಅನ್ಕೋತೀನಿ. ಓಕೆ, ಮತ್ತು ಯಾರನ್ನಾರು ಬಿಟ್ಟಿದ್ರೆ ದಯಮಾಡಿ ಇವತ್ತಿನ ಸೆಷನ್ ಒಳಗೆ ಹೇಳಿ, ನಾನು ಸಾಯಂಕಾಲ ಹಾಯ್ ಹೇಳ್ತೀನಿ. ಬಾಯ್.